ನಮಸ್ಕಾರ ಗೆಳೆಯರೆ ವೃಷಭ ಮಾಸಿಕ ರಾಶಿ ಭವಿಷ್ಯ ಮಾರ್ಚ್ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ತಿಂಗಳು ತಮ್ಮ ವೃತ್ತಿ ಜೀವನದಲ್ಲಿ ವಿವಿಧ ಏರಿಳಿತಗಳನ್ನು ತರುವುದರಿಂದ ರಾಶಿಚಕ್ರ ಚಿಹ್ನೆಯ ಸ್ಥಳೀಯರು ಜಾಗರೂಕರಾಗಿರಬೇಕು ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಅದೃಷ್ಟ ಸಂಖ್ಯೆ ಕಮೆಂಟ್ ಮಾಡಿ ನಿಮ್ಮ ಭವಿಷ್ಯ ತಿಳಿದುಕೊಳ್ಳಿ ತಿಂಗಳ ಆರಂಭದಲ್ಲಿ ಹತ್ತನೇ ಮನೆಯಲ್ಲಿ ಸೂರ್ಯ ಶನಿ ಮತ್ತು ಬುಧದ ಸ್ಥಾನ ಇರುತ್ತದೆ ಕೆಲಸದ ಸ್ಥಳದಲ್ಲಿ ವಿವಿಧ ರೀತಿಯ ಸವಾಲುಗಳಿಗೆ ಇದು ಕಾರಣವಾಗುತ್ತದೆ ಅನೇಕ ಬಾರಿ ಇದರಿಂದಾಗಿ ವ್ಯಕ್ತಿಯ ಸ್ವಾಭಿಮಾನಕ್ಕೆ ಹಾನಿಯಾಗುತ್ತದೆ ತಿಂಗಳ ಆರಂಭವು ವ್ಯಾಪಾರಸ್ಥರಿಗೆ ಅನುಕೂಲಕರವಾಗಿರುತ್ತದೆ ವ್ಯಾಪಾರ ಸಂಪರ್ಕಗಳಿಗೆ ಸಂಬಂಧಿಸಿದ ಪ್ರಯಾಣವು ಸ್ಥಳೀಯರಿಗೆ ಪ್ರಯೋಜನಕಾರಿಯಾಗಿದೆ ತಿಂಗಳ ಆರಂಭವು ವಿದ್ಯಾರ್ಥಿಗಳಿಗೆ ದುರ್ಬಲವಾಗಿರುತ್ತದೆ ತಿಂಗಳ ಪ್ರಾರಂಭದಲ್ಲಿ ರಾಹು ಮತ್ತು ಕೇತು ಹನ್ನೊಂದು ಮತ್ತು ಐದನೇ ಮನೆಯಲ್ಲಿ ಹತೋಟಿಯಲ್ಲಿದ್ದು ಮಾರ್ಚ್ ಹದಿನೈದು ರ ನಂತರ ಮಂಗಳನ ಪ್ರಭಾವವು ಐದನೇ ಮನೆಯ ಮೇಲೆ ಇರುತ್ತದೆ ಇದು ಶಿಕ್ಷಣದಲ್ಲಿ ವಿವಿಧ ರೀತಿಯ ಅಡೆತಡೆಗಳನ್ನು ಉಂಟುಮಾಡುತ್ತದೆ ಈ ತಿಂಗಳು ನಿಮ್ಮ ಕುಟುಂಬ ಜೀವನ ವಿವಿಧ ರೀತಿಯ ಉದ್ವಿಗ್ನತೆಗಳಿಂದ ತುಂಬಿರುತ್ತದೆ ಎರಡನೇ ಮನೆಯ ಅಧಿಪತಿ ಬುಧ ಗ್ರಹವು ಜಾತಕದ ಹತ್ತನೇ ಮನೆಯಲ್ಲಿ ಕುಳಿತುಕೊಳ್ಳುವುದರಿಂದ ತಿಂಗಳ ಆರಂಭವು ಒಂದು ಮಟ್ಟಿಗೆ ಅನುಕೂಲಕರವಾಗಿರುತ್ತದೆ ಪೂರ್ವಿಕರ ವ್ಯವಹಾರದಲ್ಲಿ ತೊಡಗಿರುವ ವ್ಯಕ್ತಿಗಳಿಗೆ ಲಾಭವಾಗಲಿದೆ ನಾವು ಪ್ರೇಮ ವ್ಯವಹಾರಗಳ ಬಗ್ಗೆ ಮಾತನಾಡುವಾಗ ಇಡೀ ತಿಂಗಳು ಐದನೇ ಮನೆಯಲ್ಲಿ ಕೇತು ಇರುತ್ತದೆ ಇದು ಪ್ರೇಮ ಸಂಬಂಧದಲ್ಲಿ ಕೆಲವು ರೀತಿಯ ತಪ್ಪು ಗ್ರಹಿಕೆಯನ್ನು ಉಂಟುಮಾಡಬಹುದು ಪ್ರೇಮ ಸಂಬಂಧದಲ್ಲಿ ತಪ್ಪು ತಿಳುವಳಿಕೆಯ ಕೊರತೆ ಇರುತ್ತದೆ ಮತ್ತು ಪರಸ್ಪರ ತಿಳುವಳಿಕೆಯ ಕೊರತೆಯು ವಿಭಿನ್ನ ಉದ್ವಿಗ್ನತೆಗೆ ಕಾರಣವಾಗುತ್ತದೆ ವೈವಾಹಿಕ ಜೀವನದಲ್ಲಿ ಉದ್ವಿಗ್ನತೆ ಹೆಚ್ಚಾಗುತ್ತದೆ ಸಮಸ್ಯೆಯಿಂದ ಹೊರಬರಲು ಸ್ಥಳೀಯರು ತಮ್ಮ ಕೆಲಸದ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು ಮತ್ತು ಸ್ವಲ್ಪ ಸಮಯದವರೆಗೆ ವಾದಗಳಿಂದ ದೂರವಿರಬೇಕು ದೇವಗುರು ಗುರುವು ಇಡೀ ತಿಂಗಳು ಹನ್ನೆರಡನೇ ಮನೆಯಲ್ಲಿ ಉಳಿಯುತ್ತದೆ ಮತ್ತು ಆದ್ದರಿಂದ ಹೆಚ್ಚಿನ ಪ್ರಮಾಣದ ಖರ್ಚು ಇರುತ್ತದೆ ಮಾರ್ಚ್ ಹದಿನೈದು ರಂದು ಮಂಗಳವು ಹತ್ತನೇ ಮನೆಗೆ ಪ್ರವೇಶಿಸುತ್ತದೆ ಮತ್ತು ಮಾರ್ಚ್ ಹದಿನಾಲ್ಕು ರಂದು ಸೂರ್ಯನು ಹತ್ತನೇ ಮನೆಗೆ ಪ್ರವೇಶಿಸುತ್ತಾನೆ ಮತ್ತು ಮಾರ್ಚ್ ಏಳು ರಂದು ಬುಧ ಹನ್ನೊಂದನೇ ಮನೆಗೆ ಪ್ರವೇಶಿಸುತ್ತಾನೆ ಇದು ಆದಾಯದ ಮಟ್ಟದಲ್ಲಿ ಉತ್ತಮ ಹೆಚ್ಚಳವನ್ನು ಕಾಣಲಿದೆ ಇಡೀ ತಿಂಗಳ ಹನ್ನೆರಡನೇ ಮನೆಯ ಮೇಲೆ ಶನಿಯ ದೃಷ್ಟಿ ಹೊರತುಪಡಿಸಿ ದೇವಗುರು ಗುರು ಹನ್ನೆರಡನೇ ಮನೆಯಲ್ಲಿ ಮತ್ತು ಕೇತು ಐದನೇ ಮನೆಯಲ್ಲಿ ಉಳಿದುಕೊಂಡಿರುವುದರಿಂದ ಸ್ಥಳೀಯರು ತಮ್ಮ ಆರೋಗ್ಯದ ಬಗ್ಗೆ ಅಜಾಗರೂಕರಾಗಿದ್ದರೆ ಜೀವನದಲ್ಲಿ ತೊಂದರೆಗಳ ಸಾಧ್ಯತೆಗಳು ಹೆಚ್ಚಾಗುತ್ತವೆ ಪರಿಹಾರಗಳು ಸಕಲ ಲಾಭ ಪಡೆಯಲು ಗುರುವಾರದಂದು ಬೇಳೆಕಾಳು ದಾನ ಮಾಡಿ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ thank <laughs> you